ಹಲೋ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J.S Gnan Hubಗೆ ಸ್ವಾಗತ. ಇಂದು ನಾವು ಸ್ವತಂತ್ರ ದಿನದ ಅತ್ಯಂತ ಚಿಕ್ಕ ಭಾಷಣವನ್ನು ಹೇಗೆ ಮಾಡುವುದು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಯೂಸ್ಫುಲ್ ಇರೋರಿಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿ ಹಾಗೂ ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ನೋಡಿ, ನಾನು ಕೇವಲ ಐದೇ ಪಾಯಿಂಟಲ್ಲಿ ಈ ಭಾಷಣವನ್ನು ಮುಗಿಸಿದ್ದೇನೆ. ಎಲ್ ಒಂದು, ಎಲ್ಲರಿಗೂ ಶುಭೋದಯ. ಎರಡು, ಇಂದು ಹದಿನೈದು ಆಗಸ್ಟ್ ಸ್ವಾತಂತ್ರ್ಯ ದಿನ. ಮೂರು, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮ್ಮ ದೇಶ ಸ್ವತಂತ್ರವಾಯಿತು. ನಾಲ್ಕು, ನಾವು ಸ್ವಚ್ಛ ಬಲವಾದ ಭಾರತವನ್ನು ನಿರ್ಮಿಸೋಣ. ಐದು, ಜೈ ಹಿಂದೂಸ್ತಾನ್. ನೀವು ಮತ್ತೆ ನೆನಪಾದರೆ ಬೇರೆ ಬೇರೆ ಪಾಯಿಂಟ್ಸನ್ನು ಹಾಕ್ಕೊಂಡು ಹೇಳ್ತಾ ಹೋಗಿ. ಇಲ್ಲಿವರೆಗೆ ಈ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು.